ಇಂಟರ್ವ್ಯೂನಲ್ಲಿ ಕೇಳಿದ ಪ್ರಶ್ನೆಗೆಲ್ಲ ನಮ್ಗೆ ಉತ್ತರ ಕೊಡೋಕ್ಕಾಗಲ್ಲ ಅಲ್ವಾ?
ಹೌದು.
ಆಗಲ್ಲ.
ಇಂಟರ್ವ್ಯೂ ಅಲ್ಲಿ ಕೇಳೋ ಕ್ವೆಶನ್ಸ್ಗೆಲ್ಲ ಆನ್ಸರ್ ಮಾಡೋಕ್ಕಾಗಲ್ಲ. ಸೊ ಆ ಟೈಮ್ನ ಹೆಂಗೆ ಮ್ಯಾನೇಜ್ ಮಾಡಬೇಕು?
ಆ ಟೈಮಲ್ಲಿ ಹೆಂಗೆ ಮ್ಯಾನೇಜ್ ಮಾಡಬೇಕಂದ್ರೆ ನಿಜ ಹೇಳಬೇಕು. ನಾವು ಒಬ್ಬ ಅಧಿಕಾರಿನಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಏನಂದ್ರೆ ಆ ಅಧಿಕಾರಿ ಪ್ರಾಮಾಣಿಕ ಆಗಿದ್ದಾನೆ.
ಕರೆಕ್ಟ್.
ಪ್ರಾಮಾಣಿಕತೆ ಅವನಿಗೆ ತಾನು ತನಗೆ ತಾನು ಪ್ರಾಮಾಣಿಕ ಆಗಿರ್ಬೇಕು. ತನಗೆ ಗೊತ್ತಿಲ್ಲದನ್ನ ನಂಗೆ ಗೊತ್ತಿಲ್ಲ ಅಂತ ಹೇಳಬೇಕು. ಗೊತ್ತಿಲ್ಲದೆ ಹೋದರೂ ಕೂಡ ಅದನ್ನ ಗೊತ್ತಿದೆ ಅಂತ ಸಾಧಿಸೋಕೆ ಹೋದರೆ ನೀವು ಇರೋರು ಒಬ್ಬರು, ಅಲ್ಲಿರೋರು ಐದು ಜನ.
ಹ್ಮ್
ಆ ಐದು ಜನಕ್ಕೆ ನಿಮ್ಮ ಡಬ್ಬಲ್ ವಯಸ್ಸು ಅಂದರೆ ಅವರು ಅಷ್ಟೂ ಜನದ ಏನೋ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ನಿಮಗೆ ಇಪ್ಪತ್ತ್ಮೂರು ವರ್ಷ, ಅವರಿಗೆ ನೂರು ವರ್ಷದ ಎಕ್ಸ್ಪೀರಿಯನ್ಸ್.
ಹ್ಮ್ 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 ಹ್ಮ್
ಅವರ ಮುಂದೆ ನೀವು ಅವರನ್ನು ಮ್ಯಾಚ್ ಮಾಡೋಕ್ಕಾಗಲ್ಲ ಅಂತ ಫಸ್ಟ್ ತಿಳ್ಕೊಂಬಿಡಿ.
ಹೌದು.
ಅದನ್ನು ನಾವು ತಿಳ್ಕೊಂಡು ಪ್ರಾಮಾಣಿಕವಾಗಿ ನಾವು ಉತ್ತರ ಕೊಡಬೇಕು.
ಹ್ಮ್
ಎಲ್ಲ ಉತ್ತರನೂ ಕೊಡೋ ಉತ್ತರವೆಲ್ಲ ಪ್ರಾಮಾಣಿಕವಾಗಿ ಕೊಡಿ.
ಹ್ಮ್
ನೀವು ಬ್ಲಫ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಯಾವುದಾದ್ರೂ ಒಂದು ಉತ್ತರಕ್ಕೆ ಗೊತ್ತಿಲ್ಲದಕ್ಕೂ ಇನ್ನೂ ಸೇರಿಸ್ಕೊಂಡು ಮಸಾಲೆ ಅರ್ಧ ಮಸಾಲೆ ಹಾಕಿ ಮಸಾಲೆ ದಾ ಭರಿತ ಉತ್ತರಗಳನ್ನು ಕೊಡಬೇಡಿ.
ಓಕೆ.
ಉತ್ತರ ಆದಷ್ಟು ಮಟ್ಟಿಗೆ ನೈಜ ಉತ್ತರಗಳು ಕೊಡಿ. ಯಾಕೆಂದರೆ ಒಂದು ಹೇಳ್ತೀನಿ, ಐದು ಜನ ಇರ್ತಾರೆ.
ಹ್ಮ್ ಹ್ಮ್
ಈಗ ಸಭಾ ನನಗೆ ಪ್ರಶ್ನೆ ಕೇಳಿದಾಗ ಇನ್ನು ನಾಲ್ಕು ಜನ ಆ ಪ್ರಶ್ನೆ ಅಬ್ಸರ್ವ್ ಮಾಡ್ತಿರ್ತಾರೆ.
ನಿಮ್ ಅಬ್ಸರ್ವ್ ಮಾಡ್ತಿರ್ತಾರೆ.
ಈಗ ಆ ನಾಲ್ಕು ಜನದಲ್ಲಿ ಯಾರಾದರೂ ಒಬ್ಬರು ಆ ಪ್ರಶ್ನೆ ತುಂಬ ಚೆನ್ನಾಗಿ ಅವ್ರಿಗೆ ಉತ್ತರ ಗೊತ್ತಿರುತ್ತೆ. ನೀವೇನಾದ್ರು ತಪ್ಪು ಹೇಳಿದ್ರೆ ಅವ್ರು ತಕ್ಕಂಥ ಮಧ್ಯಪ್ರವೇಶ ಮಾಡಿ ಯಾಕಪ್ಪ ಹೀಗೆ ಹೇಳ್ತಿದ್ಯಾ ಅಂತ ಹೇಳಿ ಒಬ್ಬರು ನಿಮ್ಮ ತಪ್ಪು ಕಂಡು ಹಿಡಿದು ಬಿಟ್ರೆ ಎಲ್ಲರಿಗೂ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯ ಬರುತ್ತೆ. ಓಹೋ, ಇವರು ಸುಳ್ಳು ಹೇಳ್ತಾರೆ, ಗೊತ್ತಿಲ್ಲದನ್ನ ಹೆಚ್ಚಿಗೆ ಮಾಡಿ ಹೇಳ್ತಾರೆ, ಎಕ್ಸಾಜರೇಟ್ ಮಾಡ್ತಾರೆ, ಇಂಥವ್ರಿಗೆ ನಾವು ಹೆಚ್ಚಿಗೆ ಮಾರ್ಕ್ಸ್ ಕೊಡಬಾರ್ದು, ಇವ್ರಿಗೆ ಇವರ ಪರ್ಸನಾಲಿಟಿ ನಂಬತಕ್ಕದ್ದಲ್ಲ ಅಂಥೇಳಿ ಅಲ್ಲಿಗೆ ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಎರಡನೇದು ಆಪ್ಷನಲ್ ಬಗ್ಗೆ ನಿಮಗೆ ಏನು ಪ್ರಶ್ನೆ ಕೇಳ್ತಾರೆ, ಪ್ರಾಮಾಣಿಕ ಉತ್ತರ ಕೊಡಿ.
ಹ್ಮ್
ಈಗ ನೀವೇನು ತಯಾರು ಮಾಡೋಕ್ಕೆ ಹೋಗ್ತಿದ್ದೀರಿ, ಈ ವರ್ಷ ಯು ಪಿ ಎಸ್ ಸಿ ಪರೀಕ್ಷೆಗೆ ಇಂಟರ್ವ್ಯೂಗೆ ಹೋಗ್ತೀರಿ.
ಹ್ಮ್
ಈ ಇಂಟರ್ವ್ಯೂ ಆಗಿದ ತಕ್ಷಣ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಇಂಟರ್ವ್ಯೂ ಬರ್ತಿದೆ. ನಾನು ಅದಕ್ಕೂ ಸೇರಿಸಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈಗ ಸಿವಿಲ್ ಸರ್ವಿಸ್ ಎಕ್ಸಾಮ್ ಬಗ್ಗೆ ಅಂದರೆ I A S I P S ಬಗ್ಗೆ ನೀವೇನು ಕೇಳ್ತಿದ್ದೀರಿ, ಅದರ ಜೊತೆ ಜೊತೆಗೆ ಇದೇ ಪರೀಕ್ಷೆ ಪ್ರಿಲಿಮಿನರಿ ಪರೀಕ್ಷೆ ಮೇನ್ಸ್ ಮೇನ್ಸ್ಗೆ ಯಾರು ಹೋಗ್ತಾರೆ, I F S Indian Forest Service ಪರೀಕ್ಷೆಯ ಇಂಟರ್ವ್ಯೂ ಬರುತ್ತೆ.
ಹ್ಮ್ ಮೇನ್ಸು. ಹ್ಮ್ ಹ್ಮ್
ಅವೆರಡು ಜೊತೆ ಜೊತೆಗೆ ನಡೆಯುತ್ತೆ. ಹಾಗಾಗಿ ಕೆಲವರು ಇದಕ್ಕೂ ಹೋಗ್ತಾರೆ, ಅದಕ್ಕೂ ಹೋಗ್ತಾರೆ, ಕೆಲವರು ಬರೀ ಫಾರೆಸ್ಟ್ಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಏನು ನಿಮಗೆ ಇವತ್ತು ಈ ಮಾಹಿತಿ ಕೊಡ್ತಾ ಇದ್ದೀನಿ, ಫಾರೆಸ್ಟ್ ಸರ್ವಿಸ್ ಅವರು ಇದೇ ಮಾಹಿತಿ ಇಟ್ಕೊಳ್ಳಿ.
ಹ್ಮ್
ಫಾರೆಸ್ಟ್ ಸರ್ವಿಸಲ್ಲಿ ಒಂದೇ ಒಂದು ಎಕ್ಸ್ಟ್ರಾ ಏನು ನಿಮಗೆ ಇರಬಹುದು ಅಂದರೆ, ಫಾರೆಸ್ಟ್ ಸರ್ವಿಸು ಅಗ್ರಿಕಲ್ಚರ್ ಅಥವಾ ಸೈನ್ಸ್ ಬ್ಯಾಕ್ಗ್ರೌಂಡ್, ಇಂಜಿನಿಯರಿಂಗ್ ಇಂಥದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಹೆಚ್ಚಿಗೆ ಇರುತ್ತೆ.
ಹ್ಮ್ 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 ಹ್ಮ್
ಏಕೆಂದರೆ ಫಾರೆಸ್ಟ್ ಸರ್ವಿಸ್ಗೆ ಹೋಗೋರು ಈ ಒಂದು ಬ್ಯಾಕ್ಗ್ರೌಂಡ್ ಇದ್ದವರು ಮಾತ್ರ ಪ್ರವೇಶ ಇದೆ.
ಹ್ಮ್ ಹ್ಮ್
ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ಫಾರೆಸ್ಟ್ ಸರ್ವಿಸ್ ಪ್ರವೇಶ ಇಲ್ಲ.
ಇಲ್ಲ.
ಹಾಗಾಗಿ ಇವೆರಡು ಕಾಮನ್, ಒಂದೇ ಥರನೇ ಬೋರ್ಡು ಒಂದೇ ಥರ ಇರುತ್ತೆ, ಮಾರ್ಕ್ಸು ಒಂದೇ ಥರ ಕೊಡ್ತಾರೆ.
ಹ್ಮ್ ಹ್ಮ್
ಹೀಗಾಗಿ ಇವೆರಡು ಕಾಮನ್.
ಹ್ಮ್
ಸೊ ನಿಮ್ಮ ಸಬ್ಜೆಕ್ಟ್ ಬಗ್ಗೆ ನೀವು ಹೆಚ್ಚಿಗೆ ತಿಳ್ಕೊಂಡಿರಿ.
ಹ್ಮ್
ಮೂರನೇದು, ಎಲ್ಲಕ್ಕಿಂತ ಮುಖ್ಯವಾಗಿ ಯು ಪಿ ಎಸ್ ಸಿ ನಿಮಗೆ ಕೊಟ್ಟಂತಹ ಪ್ರಾಸ್ಪೆಕ್ಟಸ್ನಲ್ಲಿ ಏನು ಬರೆದಿದ್ದಾರೆ ಅಂದರೆ, ಇದು ಪರ್ಸನಾಲಿಟಿ ಟೆಸ್ಟು, ಇದು ನಿಮ್ಮ ಜ್ಞಾನದ ಪರೀಕ್ಷೆ ಅಲ್ಲ.
ಓಕೆ.
ಜ್ಞಾನದ ಪರೀಕ್ಷೆ ಅಲ್ಲ ಅಂದ್ರೇನು? ಅವರೇ ಹೇಳ್ತಾರೆ, ನೀವು ಯಾವ ವಿಷಯ ಆಪ್ಷನಲ್ ತೊಗೊಂಡಿದ್ದೀರಿ, ಯಾವ ವಿಷಯ ಬೇರೆ ಬೇರೆ ಇದೆ, ಆಂಥ್ರಪಾಲಜಿ ಇದೆ, ಪೊಲಿಟಿಕಲ್ ಸೈನ್ಸ್ ಇದೆ, ಅದರ ಜ್ಞಾನನ ನಾವು ಮೇನ್ಸಲ್ಲಿ ನೋಡ್ಬಿಟ್ಟಿದ್ದೀವಿ. ನಾವಿಲ್ಲಿ ನಿಮ್ಗೆ ಎಷ್ಟು ಗೊತ್ತಿದೆ ಅಂತ ತಿಳ್ಕೊಳ್ಳೋಕೆ ಕರೆದಿಲ್ಲ ಇಂಟರ್ವ್ಯೂಗೆ. ನಾವು ಮುಖತಃ ಮಾತಾಡ್ತಾ ಇದ್ದೀವಿ.
ನೀವೇನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ನಿಮ್ಮ ಒಳಗೆ ಏನಿದ್ದಾನೆ, ನೀವು ಯಾರ ಮನುಷ್ಯ, ನೀವು ಎಂಥ ವ್ಯಕ್ತಿ, ನೀವು ಎಂಥ ವ್ಯಕ್ತಿ, ನಿಮ್ಮ ಮನಸ್ಸು ಯಾವ ರೀತಿ ಓಡುತ್ತೆ, ನಿಮ್ಮ ಅನಿಸಿಕೆಗಳು ಏನು, ಸಮಾಜದಲ್ಲಿ ಬೇಕು ಬೇಕಾದಷ್ಟು ನಡೀತಾ ಇದೆ.
ಓಕೆ ಹೌದು.
ಇವತ್ತು ಆಮ್, ಭಾರತದಲ್ಲಿ ಬೇರೆ ಬೇರೆ ವಿದ್ಯಮಾನ, ಪ್ರಸಕ್ತ ವಿದ್ಯಮಾನಗಳೇನಿದೆ ಅದರ ಬಗ್ಗೆ ಪ್ರಶ್ನೆ ಕೇಳ್ತೀವಿ. ಆ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ನೀವು ಹೆಚ್ಚಿಗೆ ತಿಳ್ಕೊಂಡಿರಬೇಕು. ಪೇಪರ್ನ ಓದಿಲ್ಲ ಅಂತಂದರೆ ತಪ್ಪು ಇದಾಗುತ್ತೆ. ಒಬ್ಬ ಒಬ್ಬ ಯುವಕ ತನ್ನ ಸುತ್ತಮುತ್ತ ನಡೆಯುತ್ತಿರುವುದ ಎಲ್ಲದರ ಬಗ್ಗೆ ಮಾಹಿತಿ ಇಟ್ಕೊಂಡಿರಬೇಕು ಅಂತ ನಾವು ಯು ಪಿ ಎಸ್ ಸಿ ಬಯಸುತ್ತೆ. ಅಮೆರಿಕ ಮತ್ತು ಭಾರತದ ನಡುವೆ ಟ್ರೇಡ್, ವ್ಯಾಪಾರದ ಸಂಬಂಧ ಅಗ್ರಿಮೆಂಟ್ ಆಗಿಲ್ಲ.
ಹೇಗಿದೆ?
ಅಗ್ರಿಮೆಂಟ್ ಯಾಕಾಗಿಲ್ಲ? ಅಥವಾ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ನಡುವೆ ನಡೆಯುತ್ತಿರುವ ಒಂದು ಸಂಘರ್ಷದ ಬಗ್ಗೆ, ಅಥವಾ ಈಗ ಮೊನ್ನೆ ನಮ್ಮ ಇಂಡಿಗೋ ಏರ್ಲೈನ್ ಇಡೀ ಸ್ಟಾಪ್ ಮಾಡಿದ್ರು, ಯಾಕಾಯಿತು ಇದು, ಏನು, ಅದರ ಬಗ್ಗೆ ಎಲ್ಲ ಒಬ್ಬ ಯುವಕ ಅಥವಾ ಯುವತಿ ಈ ಬಗ್ಗೆ ಹೆಚ್ಚಿನ ಜ್ಞಾನ ಇಟ್ಕೊಂಡಿರ್ಬೇಕು.
ಹೌದು ಹ್ಮ್ ಹಾಂ ಹಾಂ
ಅವನಿಗೆ ಅಥವಾ ಅವಳಿಗೆ ಅದು ಗೊತ್ತಿರಬೇಕು.
ಹ್ಮ್ ಹ್ಮ್
ಅದು ಗೊತ್ತಿಲ್ಲದೆ ಹೋದರೆ ಭಾಳ ಕಷ್ಟ. ನೆಕ್ಸ್ಟ್ ತುಂಬ ಜನ ಏನು ಕೇಳ್ತಾರೆ ಅಂದರೆ, ನೀವು ಇವತ್ತು ಭಾರತ ಸರ್ಕಾರಕ್ಕೆ ಸೇವೆಗೆ ಬರ್ತೀವಿ, ಭಾರತ ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದೆ, ಕರ್ನಾಟಕ ಸರ್ಕಾರ ಹಲವಾರು ಯೋಜನೆಗಳು ಮಾಡಿದೆ. ಈ ಸರ್ಕಾರಿ ಯೋಜನೆಗಳ ಬಗ್ಗೆ ನಿಮಗೆ ಗೊತ್ತಿದೆಯಾ? ಉದಾಹರಣೆಗೆ ಎಂ ನರೇಗಾ, ಮಹಾತ್ಮ ಗಾಂಧಿ ನರೇಗಾ ಅಂತ ಒಂದು ಪ್ರಾಜೆಕ್ಟ್ ಇತ್ತು. ಅದು ಇತ್ತೀಚೆಗೆ ಅಂದರೆ ಈಗ ಎರಡೇ ದಿವಸದ ಹಿಂದೆ ಅದನ್ನ ಹೆಸರು ಚೇಂಜ್ ಆಯಿತು, ಅದರದ್ದು ಬೇರೆ ಬೇರೆ ಇದಾಯಿತು, ನೂರು ದಿವಸದ ಬದಲು ನೂರ ಇಪ್ಪತ್ತೈದು ದಿವಸ ಇತ್ಯಾದಿ ಆಯಿತು.
ಹೆಸರು ಚೇಂಜ್
ಅದನ್ನು ನಿನ್ನೆ ದಿವಸ ನಮ್ಮ ರಾಷ್ಟ್ರಪತಿಗಳು ಅಂಗೀಕಾರ ಕೂಡ ಮಾಡಿದ್ರು. ಇದರ ಬಗ್ಗೆ ನಿಮ್ಗೆ ಏನು ಗೊತ್ತು ಅಂತ ತಿಳ್ಕೊಬೇಕು. ಯಾಕೆಂದರೆ ಅದು ತಿಳ್ಕೊಳ್ಳದೆ ಹೋದರೆ ನೀವೊಬ್ಬ ಅಧಿಕಾರಿಯಾಗಿರ್ತೀರಿ, ನಾಳೆ ದಿವಸ ನೀವು ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಆಗ್ತೀರಾ.
ಹೌದು. ಹ್ಮ್
ಈ ಒಂದು ಪ್ರೋಗ್ರಾಮ್ ಏನಿದೆ, ಸರ್ಕಾರದ ಪ್ರೋಗ್ರಾಮ್ ಏನಿದೆ, ಜನಕ್ಕೆ ತಲುಪಿಸೋದು ನೀವು.
ಹೌದು.
ಈ ಪ್ರೋಗ್ರಾಮೇ ಗೊತ್ತಿಲ್ಲದೆ ಹೋದ್ರೆ ಹೇಗೆ? ಹಾಗಾಗಿ ಸರ್ಕಾರ ಮಾಡು, ಎಸ್ಪೆಷಲಿ ಕೇಂದ್ರ ಸರ್ಕಾರ ಮಾಡಿದಂತಹ ಭಾಳ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಏನಿದೆ, ಮಕ್ಕಳಿಗಾಗಲಿ, ಮಹಿಳೆಯರಿಗಾಗಲಿ, ಸಾಮಾನ್ಯ ಜನರಿಗಾಗಲಿ, ಬಡ ಜನಕ್ಕಾಗಲಿ, ಇವರಿಗೆ ಅನುಕೂಲವಾಗುವಂಥ ಏನೇನು ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು.